The <laughs> ಪ್ರೇಮ ವಿಚಾರ ಲವ್ ಮ್ಯಾರೇಜ್ ಸಮಸ್ಯೆ ಮಾಟ ಮಂತ್ರ ತುಷ್ಟ ಶಕ್ತಿ ಸ್ತ್ರೀ ಪುರುಷ ವಶೀಕರಣ ಗಂಡ ಹೆಂಡತಿ ಸಮಸ್ಯೆ ಪ್ರೀತಿಯಲ್ಲಿ ನಂಬಿ ಮೋಸವಾಗಿದ್ದರೆ ತಮ್ಮಿಂದ ಪ್ರೀತಿಸಿದ ಹುಡುಗಿ ದೂರವಾಗಿದ್ದರೆ ಪ್ರೀತಿಸಿದ ಹುಡುಗ ಹುಡುಗಿ ಮಾತು ಕೇಳಬೇಕೆಂದರೆ ನಂಬಿದವರಿಂದ ತೊಂದರೆ ಇಂತಹ ಸಮಸ್ಯೆಗಳಿಗೆ ಕ್ಷಣಾರ್ಧದಲ್ಲಿ ವಶೀಕರಣ ಮಾಡಿಕೊಡುತ್ತಾರೆ ಅಮುವಾಸೆಯ ಹುಣ್ಣಿಮೆಯ ಪ್ರಯುಕ್ತ ಇಲ್ಲಿದೆ ನಿಮ್ಮ ಪ್ರೇಮ ಭವಿಷ್ಯ ಇಂದ್ರ ಜಾಲ ಮಹೇಂದ್ರ ಜಾಲ ಸಮೋಹಿನಿ ಜಾಲ ದೈವಿಕ ಕ್ರಿಯಾ ಪೂಜಾ ನಿಮಗೆ ಯಾವುದೇ ಸ್ತ್ರೀ ಇರ್ಲಿ ಯಾವುದೇ ಪುರುಷ ಇರ್ಲಿ ಅವರನ್ನು ನಿಮ್ಮ ವಶವನ್ನಾಗಿ ಹೇಗೆ ಮಾಡಿಕೊಳ್ಬಹುದು ಅನ್ನೋ ಒಂದು ವಿಶೇಷ ರೀತಿಯಾದ ಪ್ರಯೋಗವನ್ನು ತಿಳಿಸಿಕೊಡ್ತಿದ್ದೇನೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೆ ನಿಮ್ಗೆ ಯಾವುದೇ ರೀತಿಯ ಕಷ್ಟ ಇದ್ರೂ ಕೂಡ ಸ್ಕ್ರೀನ್ ಮೇಲೆ ಕಾಣಿಸುತ್ತಿರುವ ಗುರುಗಳ ನಂಬರ್ಗೆ ಕರೆ ಮಾಡಿ ಬನ್ನಿ ಹಾಗಾದ್ರೆ ಈ ಪ್ರಯೋಗವನ್ನು ಹೇಗೆ ಮಾಡ್ಕೊಳ್ಳೋದು ಅಂತ ನೋಡ್ಕೊಳ್ಳೋಣ ಹಾಗೆ ನೀವು ಇದನ್ನು ಯಾವುದೇ ರೀತಿಯ ಕೆಟ್ಟ ವಿಚಾರಗಳಿಗೆ ಉಪಯೋಗಿಸಬಾರದು ಯಾವುದೇ ರೀತಿಯ ಸ್ತ್ರೀ ಇರ್ಬೋದು ಪುರುಷ ಇರ್ಬೋದು ಅವರನ್ನು ವಶೀಕರಣ ಮಾಡ್ಕೊಳ್ಳಿಕ್ಕೆ ಯೂಸ್ ಮಾಡ್ಕೊಳ್ಬೋದು ಹಾಗಾದ್ರೆ ಬನ್ನಿ ನೋಡೋಣ ಮೊದಲಿಗೆ ನೀವು ಒಂದು ಖಾಲಿ ಪೇಪರ್ ಮತ್ತು ಒಂದು ಪೆನ್ನನ್ನು ಇಟ್ಕೊಳ್ಬೇಕು ಅದರಲ್ಲಿ ಹೀಗೆ ನಾನು ಹೇಗೆ ಹಾಕ್ತೇನೆ ನೋಡಿ ತ್ರಿಕೋನ ರೀತಿಯಲ್ಲಿ ಒಂದು ಚಿತ್ರ ಮಾಡ್ಕೊಳ್ಬೇಕು ಹೀಗೆ ಪುನಃ ಚಿತ್ರ ಮಾಡ್ಕೊಳ್ಬೇಕು ಅಲ್ಲಿ ನೀವು ಯಾವ ಸ್ತ್ರೀಯನ್ನು ಅಥವಾ ಯಾವ ಪುರುಷನನ್ನು ವಶೀಕರಣ ಮಾಡ್ಕೊಳ್ಬೇಕು ಅಂತ ಇದ್ದೀರಿ ಅವರ ಹೆಸರನ್ನು ಬಟ್ಕೊಳ್ಬೇಕು ಉದಾಹರಣೆಗೆ ಉದಯ್ ನಿಮ್ಮ ಹೆಸರು ಉದಯ್ ಅಂತ ಆದ್ರೆ ನೀವು ಯಾವ ಹುಡುಗಿಯನ್ನು ವಶೀಕರಣ ಮಾಡ್ಕೊಳ್ಬೇಕು ಅಂತ ಅನ್ಕೊಂಡಿದ್ದೀರಿ ಆ ಹುಡುಗಿ ಹೆಸರನ್ನು ಹಾಕೋಬೇಕು ಪ್ರೀತಿ ಇವಾಗ ಇಲ್ಲಿ ನೀವು ನಿಮ್ಮ ಡೇಟ್ ಆಫ್ ಬರ್ತ್ ಡೇಟ್ ಆಫ್ ಬರ್ತನ್ನು ಹಾಕೋಬೇಕು ಇವಾಗ ನಿಮ್ದು ಡೇಟ್ ಆಫ್ ಬರ್ತ್ ತರ್ಟೀನ್ ಅಂತ ಅನ್ಕೊಳ್ಳಿ ತರ್ಟೀನ್ ಅಂತ ಹಾಕೊಂಡ್ರಿ ಇಲ್ಲಿ ನೀವು ಪ್ರೀತಿಸಿದಂಥ ಹುಡುಗಿಯ ಡೇಟ್ ಆಫ್ ಬರ್ತ್ ಇನ್ ಕೇಸ್ ನಿಮಗೆ ಗೊತ್ತಿಲ್ಲ ಅಂತ ಆದ್ರೂ ನೀವು ಹೀಗೆ ಡ್ಯಾಶ್ ಅಂತ ಬಿಟ್ಟು ಅಲ್ಲಿ ಸ್ವಲ್ಪ ಕುಂಕುಮವನ್ನು ಇಡಿ ಕುಂಕುಮ ಇಟ್ಟ ಮೇಲೆ ನೀವು ಒಂದು ಮಂತ್ರವನ್ನು ಹೇಳ್ಕೊಳ್ಬೇಕು ಓಂ ಹ್ರೀಂ ಶ್ರೀಂ ವಶೀಕರಣಾಯ ನಮಃ ಇದನ್ನು ನೀವು ಮೂರು ಬಾರಿ ಜೋರಾಗಿ ಹೇಳಬೇಕು ಹೇಳಿದ ನಂತರ ಈ ರೀತಿ ಒಂದು ಡಾಟ್ ಅನ್ನು ಇಟ್ಟು ಸರ್ಕಲ್ ಆಗಿ ಮಾಡಿ ಇಲ್ಲೂ ಒಂದು ಡಾಟ್ ಇಟ್ಟು ಇಲ್ಲೂ ಸರ್ಕಲ್ ತರ ಮಾಡ್ಕೊಳ್ಬೇಕು ಸರ್ಕಲ್ ಮಾಡಿ ಈ ರೀತಿ ಒಂದು ಹುಡುಗ ಹುಡುಗಿಯ ಚಿತ್ರವನ್ನು ಮಾಡಬೇಕು ಚಿತ್ರವನ್ನು ಮಾಡಿದ ನಂತರ ನೀವು ಅವರ ಹೆಸರನ್ನು ಅಂದ್ರೆ ನೀವು ಯಾವ ಸ್ತ್ರೀಯನ್ನು ಅಥವಾ ಯಾವ ಪುರುಷನನ್ನು ವಶೀಕರಣ ಮಾಡ್ಕೊಳ್ಬೇಕು ಅಂತ ಅನ್ಕೊಂಡಿರ್ತೀರಲ್ಲ ಆ ಸ್ತ್ರೀ ಅಥವಾ ಪುರುಷನ ಹೆಸರನ್ನು ಮನಸ್ಸಿನಲ್ಲಿ ಮೂರು ಬಾರಿ ಹೇಳ್ಕೊಳ್ಬೇಕು ಇವಾಗ ಪ್ರೀತಿ ಅಂತಾದ್ರೆ ಪ್ರೀತಿ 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 ಎಂದು ಮೂರು ಬಾರಿ ಜಪಿಸಬೇಕು ಜಪಿಸಿದ ನಂತರ ಪುನಃ ನೀವು ಅದೇನು ಮಂತ್ರವನ್ನು ಹೇಳಿದ್ದೆ ಅಲ್ವಾ ನಾನು ಅದನ್ನು ಮೂರು ಬಾರಿ ಹೇಳಬೇಕು ಓಂ ಬ್ರೀಂ ಶ್ರೀಂ ವಶೀಕರಣಾಯ ನಮಃ ಓಂ ಭ್ರೀಂ ಶ್ರೀಂ ವಶೀಕರಣಾಯ ನಮಃ ಓಂ ಬ್ರೀಂ ಶ್ರೀಂ ವಶೀಕರಣಾಯ ನಮಃ ನೀವು ಇಷ್ಟು ಮಾಡಿದ ನಂತರ ಇಲ್ಲಿ ಕುಂಕುಮವನ್ನು ಇಡಬೇಕು ಸ್ವಲ್ಪ ಕುಂಕುಮ ಮತ್ತೆ ಸ್ವಲ್ಪ ಅಶಿಣವನ್ನು ಹಾಕಿ ಇಲ್ಲಿ ವಶೀಕರಣಯ ನಮಃ ಇಷ್ಟು ಹೇಳಿದರೆ ನಿಮ್ದು ವಶೀಕರಣ ಮುಗಿಯಿತು ಎಂದರ್ಥ ನೀವು ಇದನ್ನು ಯಾರಿಗೂ ಕಾಣದ ರೀತಿಯಲ್ಲಿ ಮಣ್ಣಿನಲ್ಲಿ ಉಗ್ದಾಕ್ಬೇಕು ನೀವು ಹೇಗೆ ಇದನ್ನು ಹೋಗ್ತೀರಿ ಅಂದ್ರೆ ಹೀಗೆ ತಗೊಂಡೋಗ್ಬೇಕು ಇದನ್ನು ಮಾಡಿಸು ಆಗಿಲ್ಲ ಹೀಗೆ ಮಾಡೋದ್ರಿಂದ ಸ್ನೇಹಿತರೆ ಹೀಗೆ ಮಾಡೋದ್ರಿಂದ ವೀಕ್ಷಕರೇ ನೀವು ಯಾವ ಹುಡುಗಿಯನ್ನು ಅಥವಾ ಹುಡುಗನನ್ನು ವಶೀಕರಣ ಮಾಡಿರ್ತೀರಲ್ವಾ ಅವರು ಒಂದು ಹದಿನೈದು ದಿನದೊಳಗೆ ನಿಮ್ಮ ಹತ್ರ ಬರ್ತಾರೆ ನಿಮ್ಗೆ ವಶೀಕರಣ ಆಗ್ತಾರೆ ನೀವು ಈ ರೀತಿಯಾಗಿ ಒಂದು ಉಪಯೋಗವನ್ನು ಮಾಡಿಕೊಳ್ಳಿ ಸ್ಕ್ರೀನ್ ಮೇಲೆ ಕಾಣಿಸುತ್ತಿರುವ ಗುರುಗಳ ನಂಬರ್ಗೆ ಕರೆ ಮಾಡಿ ನೀವು ನಿಮ್ಮ ಸಮಸ್ಯೆಯನ್ನು ಹೇಳ್ಕೊಳ್ಬಹುದು ಅವರು ನಿಮಗೆ ವಶೀಕರಣ ಮಾಡಿ ಅದೇ ವಶೀಕರಣ ಯಂತ್ರವನ್ನು ನಿಮ್ಮ ಹತ್ರ ಕಳಿಸಿಕೊಡ್ತಾರೆ ನೀವು ಅದನ್ನು ಉಪಯೋಗಿಸ್ಬೋದು ವೀಕ್ಷಕರೇ ನಮಸ್ಕಾರಗಳು